ನಮಸ್ಕಾರ, Dhruvathare YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಹಲವಾರು ನಟಿಯರು ಬಂದಿದ್ದಾರೆ. ಬಂದಷ್ಟೇ ವೇಗವಾಗಿ ಸಿನಿಮಾದಿಂದ ಕಣ್ಮರೆಯಾಗಿದ್ದಾರೆ. ಸಿನಿಮಾ ರಂಗದಲ್ಲಿ ಮಿಂಚಿ ಮರೆಯಾದಂತಹ ಕೆಲವೇ ಕೆಲವು ನಟಿಯರಲ್ಲಿ ರಮ್ಯಾರವರು ಕೂಡ ಒಬ್ಬರು. ಮೋಹಕ ತಾರೆ, ಸ್ಯಾಂಡಲ್ವುಡ್ನ ಕ್ವೀನ್ ಅಂತೆಲ್ಲ ಕರೆಸಿಕೊಳ್ಳುವಂತಹ ರಮ್ಯಾರವರ ಕಂಪ್ಲೀಟ್ ಜೀವನ ಚರಿತ್ರೆಯನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೀವು ಕೂಡ ರಮ್ಯಾರವರ ಅಭಿಮಾನಿಯಾಗಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೂ ರಮ್ಯಾರವರ ಜೀವನ ಚರಿತ್ರೆಯನ್ನ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಮೋಹಕ ತಾರೆ ನಟಿ ರಮ್ಯಾ ಜನಿಸಿದ್ದು 1982 ನವೆಂಬರ್ 29ರಂದು. ಇವರು ಮಂಡ್ಯ ಮೂಲದ ರಂಜಿತಾ ಹಾಗೂ ಸಾಕು ತಂದೆ RT Narayan ರವರ ಪುತ್ರಿ. ಇವರ ಬಯಾಲಜಿಕಲ್ ಫಾದರ್ ಯಾರು ಅನ್ನೋದನ್ನ ಇಲ್ಲಿಯವರೆಗೂ ಕೂಡ ಇವರು ಗುಪ್ತವಾಗಿಟ್ಟಿದ್ದಾರೆ. ಎಲ್ಲೂ ಕೂಡ ಇವರು ಅವರ ಹೆಸರನ್ನ ಬಾಯ್ಬಿಟ್ಟಿಲ್ಲ, ಅದರ ಅವಶ್ಯಕತೆನೂ ಕೂಡ ಇಲ್ಲ ಅಂತ ಹೇಳಿ ಇವರು ಒಂದಷ್ಟು ಮೀಡಿಯಾಗಳಲ್ಲಿ ಹೇಳ್ಕೊಂಡಿದ್ದಾರೆ. ರಮ್ಯಾರವರ ಬಯೋಲಾಜಿಕಲ್ ಫಾದರ್ ಅಂದ್ರೆ ಅವರ ಹೆತ್ತ ತಂದೆ ಯಾರು ಅನ್ನೋದು ಇಲ್ಲಿಯವರೆಗೂ ಕೂಡ ಯಾರಿಗೂ ಕೂಡ, ಸಿನಿಮಾ ಇಂಡಸ್ಟ್ರಿನಲ್ಲಿ ಇರೋರಿಗೂ ಕೂಡ ಗೊತ್ತಿಲ್ಲ. ಆದ್ರೆ RT Narayan ಇವರು SM ಕೃಷ್ಣರವರ ನಿಕಟವರ್ತಿ. ಇವರು ರಮ್ಯಾರವರ ಸಾಕು ತಂದೆ. ಹಾಗೂ ರಮ್ಯಾರವರ ಹುಟ್ಟು ಹೆಸರು ದಿವ್ಯ ಸ್ಪಂದನ. ನಂತರ ಅವರು ಸಿನಿಮಾಗೆ ಬಂದ ನಂತರ ಅವರ ಹೆಸರನ್ನ ಅವರು ರಮ್ಯಾ ಅಂತ ಹೇಳಿ ಬದಲಾಯಿಸ್ಕೊಂಡ್ರು. ಅದು ಕೂಡ ಡಾಕ್ಟರ್ ಪಾರ್ವತಮ್ಮ ರಾಜ್ಕುಮಾರ್ ಅವರು ಈ ಹೆಸರನ್ನ ಅವರಿಗೆ ಸೂಚನೆಯನ್ನ ಕೊಡ್ತಾರೆ. ಇದು ಅವರಿಗೆ ಪ್ರವರ್ಧಮಾನಕ್ಕೆ ಬೆಳೆಯುವಂತೆ ಮಾಡುತ್ತೆ. ರಾಜಕೀಯದಲ್ಲೂ ಕೂಡ ಇವರಿಗೆ ಒಂದು ದೊಡ್ಡ ಹೆಸರನ್ನ, ದೊಡ್ಡ ಬ್ರೇಕ್ ಅನ್ನ ತಂದು ಕೊಟ್ಟದ್ದು ರಮ್ಯಾರವರಿಗೆ ಈ ಹೆಸರೇ ಅಂತಾನೆ ಹೇಳ್ಬೋದು. ಹಾಗೆ ರಮ್ಯಾರವರ ಪ್ರಾಥಮಿಕ ಶಿಕ್ಷಣಕ್ಕೆ ಬಂದಿತ್ತಾದ್ರೆ ಇವರು ಊಟಿಯ ಬೋರ್ಡಿಂಗ್ ಸ್ಕೂಲ್ ನಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸ್ಕೊಳ್ತಾರೆ. ಹಾಗೆ ಪ್ರೌಢ ಶಿಕ್ಷಣವನ್ನ ಚೆನ್ನೈನಲ್ಲಿ ಪಡ್ಕೊಳ್ತಾರೆ. ನಂತರ ಇವರು ಪದವಿಯನ್ನ, ಅಂದ್ರೆ ಅವರು ಗ್ರಾಜುಯೇಟ್ ಆಗಿದ್ದು ಬೆಂಗಳೂರಿನ ಸೆಂಟ್ ಜೋಸೆಫ್ ಕಾಲೇಜಿನಲ್ಲಿ. ಇವರು ಸೆಂಟ್ ಜೋಸೆಫ್ ಕಾಲೇಜ್ನಲ್ಲಿ ಪದವಿ ಓದುತ್ತಿರ್ಬೇಕಾದ್ರೆ ಮಾಡೆಲಿಂಗ್ ಕ್ಷೇತ್ರಕ್ಕೆ ಹೋಗ್ತಾರೆ. ಮಾಡೆಲಿಂಗ್ ಕ್ಷೇತ್ರದಲ್ಲಿ ಅವರು ಮಿಸ್ ಬೆಂಗಳೂರು ಅನ್ನುವಂತ ಒಂದು ಪಟ್ಟವನ್ನು ಕೂಡ ಮುಡಿಗೇರಿಸ್ಕೊಳ್ತಾರೆ. 2001ರ ಮಿಸ್ ಬೆಂಗಳೂರು ಪದವಿಯನ್ನ ಅಥವಾ ಪಟ್ಟವನ್ನ ಅವರು ಪಡ್ಕೊಳ್ತಾರೆ. ನಂತರ ಇವರಿಗೆ ಸಿನಿಮಾ ರಂಗದಿಂದ ಒಂದೊಂದೇ ಆಫರ್ಗಳು ಬರೋದಕ್ಕೆ ಶುರುವಾಗುತ್ತೆ. ಪ್ರಪ್ರಥಮವಾಗಿ ಅವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಸಿನಿಮಾಗೆ ಆಡಿಷನ್ ನ ಕೊಡ್ತಾರೆ. ಇದು ಪುನೀತ್ ರಾಜ್ಕುಮಾರ್ ಅವರು ಕಂಪ್ಲೀಟ್ ನಾಯಕ ನಟನಾಗಿ ಅಭಿನಯಿಸಿದಂತ ಪ್ರಥಮ ಸಿನಿಮಾ. ಇದಕ್ಕೆ ಆಡಿಷನ್ಗೆ ಹೋಗಿರ್ತಾರೆ. ಆದ್ರೆ ಸ್ವಲ್ಪ ದಪ್ಪಗಿದ್ದಂತ ಕಾರಣ ಆ ಸಿನಿಮಾದಿಂದ ರಿಜೆಕ್ಟ್ ಆಗ್ತಾರೆ. ನಂತರ ಅಪ್ಪುರವರ ಎರಡನೇ ಸಿನಿಮಾ ಅಭಿ ಸಿನಿಮಾ 2003ರಲ್ಲಿ ಸೆಟ್ಟೇರುತ್ತೆ. ಆ ಸಿನಿಮಾಗಾಗಿ ಆಕೆ ಆ ನಾಯಕಿಯಾಗಿ ಆಯ್ಕೆ ಆಗ್ತಾರೆ. ಆಗ ಪಾರ್ವತಮ್ಮರವರು ಇವರಿಗೆ ರಮ್ಯಾ ಅಂತ ಹೇಳಿ ಹೆಸರನ್ನ ಮರುನಾಮಕರಣವನ್ನ ಮಾಡ್ತಾರೆ. ಅಲ್ಲಿಂದ ಅವರ ಸಿನಿ ಪಯಣ ಪ್ರಾರಂಭವಾಗಿ ಇಲ್ಲಿಯವರೆಗೂ ಕೂಡ ಅವರು ತಲುಪಿದ್ದಾರೆ. ಸತತ ಸಿನಿಮಾ ರಂಗದಲ್ಲಿ 15ಕ್ಕೂ ಹೆಚ್ಚು ವರ್ಷಗಳ ಕಾಲ ಇದ್ದಾರೆ. ಹಾಗೆ ಇವರು 39ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ನಾಯಕ ನಟಿಯಾಗಿ. ಅದರಲ್ಲಿ 2 ಸಿನಿಮಾಗಳಲ್ಲಿ ಅವರು ಅತಿಥಿ ಪಾತ್ರವನ್ನ ಮಾಡಿದ್ದಾರೆ, ಗೆಸ್ಟ್ ರೋಲ್ ಅನ್ನ ಪ್ಲೇ ಮಾಡಿದ್ದಾರೆ. ಹಾಗೂ ಒಂದು ಶಾರ್ಟ್ ಫಿಲಂ ಪ್ರಾರಂಭ ಅಂತ ಹೇಳಿ ತಮಿಳು ಶಾರ್ಟ್ ಮೂವಿನಲ್ಲೂ ಕೂಡ ಆಕ್ಟ್ ಮಾಡಿದ್ದಾರೆ. ಅದರ ಹೊರತಾಗಿ ಒಟ್ಟಾರೆ 39 ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ನಿಸ್ಕೊಂಡಿದ್ದಂತಹ ನಟಿ ರಮ್ಯಾರವರು. ರಮ್ಯಾರವರು ನಟಿ ಮಾತ್ರವಲ್ಲ, ಆಕೆ ರಾಜಕಾರಣಿಯೂ ಹೌದು. ಮಂಡ್ಯ ಕ್ಷೇತ್ರದಿಂದ ಲೋಕಸಭಾ ಸದಸ್ಯೆಯಾಗಿ ಆಯ್ಕೆಯಾಗಿದ್ರು 2003ರಲ್ಲಿ. ಅಲ್ಲಿಂದ ಆಚೆಗೆ ಅವರು ಸಿನಿಮಾ ಕ್ಷೇತ್ರದಿಂದ ದೂರ ಉಳಿದು ರಾಜಕೀಯ ಕ್ಷೇತ್ರದಲ್ಲಿ ಸಕ್ರಿಯರಾದ್ರು. ಮಧ್ಯದಲ್ಲಿ ಅವರ ಸಿನಿಮಾಗಳು ಬಂದಿದ್ದು, ಆ ಸಿನಿಮಾಗಳು ಕೂಡ ಹಿಟ್ ಆಗಿದ್ವು. ಶಿವರಾಜ್ ಕುಮಾರ್ ಜೊತೆ ಅಭಿನಯಿಸಿದಂತ ಆರ್ಯನ್ ಸಿನಿಮಾ 2014ರಲ್ಲಿ ರಿಲೀಸ್ ಆಗಿತ್ತು. ಅದು ಕೂಡ ಆ ಸಿನಿಮಾ ಕೂಡ ಅವರಿಗೆ ಒಳ್ಳೆ ಹೆಸರನ್ನ ಕೊಟ್ಟಿತ್ತು. ಇದೇ ರೀತಿ ಅವರ ಅಭಿನಯಿಸಿದಂತ ಎಷ್ಟು ಚಿತ್ರಗಳು ಕೂಡ ಭರ್ಜರಿ ಪ್ರದರ್ಶನವನ್ನ ಕಂಡಿದೆ. ಅವರು ಬಹಳಷ್ಟು ಸ್ಟಾರ್ ಹೀರೋಗಳ ಜೊತೆ ಆಕ್ಟ್ ಅನ್ನ ಮಾಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ದರ್ಶನ್ ರವರು, ಸುದೀಪ್ ಅವರು, ಹಾಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಜೊತೆ ಬೊಂಬಾಟ್ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಉಪೇಂದ್ರ ಆಗಿರ್ಬೋದು, ಶ್ರೀ ಮುರಳಿ, ಹೀಗೆ ಹತ್ತು ಹಲವಾರು ನಟರ ಜೊತೆ ಆಕ್ಟ್ ಅನ್ನ ಮಾಡಿದ್ದಾರೆ ನಟಿ ರಮ್ಯಾರವರು. ಹಾಗೆ ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು ಸಿನಿಮಾಗಳಲ್ಲೂ ಕೂಡ ನಟನೆ ಮಾಡಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಸಕ್ರಿಯರಾಗಿದ್ರು. ಅದರಲ್ಲೂ ಕೂಡ 2011ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಳ್ತಾರೆ. 2013ರ ಉಪಚುನಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಅವರು ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿತಾರೆ. ಹಾಗೆ ಅಲ್ಲಿ ಜೈಬೇರಿಯನ್ನ ಬಾರಿಸಿ ಮೊದಲ ಬಾರಿಗೆ ಲೋಕಸಭೆ ಪ್ರವೇಶವನ್ನ ಮಾಡ್ತಾರೆ. ನಂತರ 16ನೇ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಪುನಃ ಸ್ಪರ್ಧೆಯನ್ನ ಮಾಡ್ತಾರೆ. ಆದ್ರೆ ಅಲ್ಲಿ ಪುಟ್ಟರಾಜುರವರ ವಿರುದ್ಧ ಅವರು ಸೋಲನ್ನ ಅನುಭವಿಸಬೇಕಾಗುತ್ತೆ. ನಂತರ ಲೋಕಸಭೆಯನ್ನ ಪ್ರವೇಶ ಮಾಡಿರುವ ರಮ್ಯಾ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮದೇ ಆದಂತಹ ವರ್ಚಸ್ಸನ್ನ ಹೊಂದಿದ್ರು. ಹಾಗೆ ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ಜಾಲತಾಣ ಅಂದ್ರೆ ಸೋಷಿಯಲ್ ಮೀಡಿಯಾದ ಮುಖ್ಯಸ್ಥೆಯಾಗಿಯೂ ಕೂಡ ಕಾರ್ಯನಿರ್ವಹಿಸಿದ್ದಾರೆ ನಟಿ ರಮ್ಯಾರವರು. ಹೀಗೆ ನಟಿ ರಮ್ಯಾರವರು 43 ವರ್ಷಗಳನ್ನ ಪೂರೈಸಿದ್ದಾರೆ. ಇದೀಗ ನಟಿ ರಮ್ಯಾರವರಿಗೆ 43 ವರ್ಷ. ಇನ್ನೂ ಕೂಡ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿಲ್ಲ. ಅವರು ಯಾವುದೇ ರೀತಿಯಾದಂತಹ ಮದುವೆ ಬಗ್ಗೆ ಆಸಕ್ತಿಯನ್ನ ವಹಿಸಿಲ್ಲ. ಮದುವೆ ಬಗ್ಗೆ ಕೇಳಿದಾಗ ಅವರು ಯಾವುದೇ ರೀತಿಯಾದಂತಹ ಆಸಕ್ತಿಯನ್ನ ಅದ್ರ ಬಗ್ಗೆ ಬೆಳೆಸ್ಕೊಂಡಿಲ್ಲ ಅಂತ ಹೇಳಿದ್ರು. ಈಗಾಗ್ಲೇ ಅವರ ಹೆಸರು ಒಂದಷ್ಟು ಜನಗಳ ಜೊತೆ ಅಂದ್ರೆ ಪೋರ್ಚುಗಲ್ನ ರಫೇಲ್ ಜೊತೆ ಅವರ ಹೆಸರು ತಗಲು ಹಾಕೊಂಡಿತ್ತು. ರಫೀಕ್ ಅವರು ಅವರ ಮಾಜಿ ಗೆಳೆಯ, ಅವ್ರ ಜೊತೆ ಅವರೊಂದಷ್ಟು ಕಾಲ ಸಮಯವನ್ನ ಕಳೆದಿದ್ರು. ಅವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆ ಫೋಟೋಗಳೆಲ್ಲ ಕೂಡ ವೈರಲ್ ಆಗಿದ್ವು. ಆದ್ರೆ ಅವರ ಜೊತೆ ಮದುವೆ ಆಗ್ತಿಲ್ಲ ಅನ್ನುವಂತ ಮಾತನ್ನು ಕೂಡ ಅವರ ತಾಯಿ ಹೇಳಿದ್ರು, ರಮ್ಯಾರವರ ತಾಯಿ. ಯಾಕಂದ್ರೆ ಆತ ಪೋರ್ಚುಗಲ್ನ ಪ್ರಜೆ, ಈಕೆ ಭಾರತೀಯ ಪ್ರಜೆ, ಈಕೆ ಕೂಡ ದೇಶ ಬಿಟ್ಟು ಹೋಗಲ್ಲ, ಆತ ಕೂಡ ದೇಶ ಬಿಟ್ಟು ಬರೋದಿಲ್ಲ ಅಂತಂದ್ರೆ ಮದುವೆ ಸಂಸಾರ ಎಲ್ಲಿಯ ಮಾತು. ಹಾಗೆ ಕೆಲವೊಂದಷ್ಟು ದಿನಗಳ ಕಾಲ ಈಕೆ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಂತ ಕಾರಣ ಸಾಮಾಜಿಕ ಜಾಲತಾಣಗಳ ಮುಖ್ಯಸ್ಥೆಯಾದ ನಂತರ ರಾಹುಲ್ ಗಾಂಧಿ, ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ರಾಹುಲ್ ಗಾಂಧಿ ಅವರ ಹೆಸರು ಜೊತೆ ಇವರ ಹೆಸರು ತಳುಕು ಹಾಕಿಕೊಂಡಿತ್ತು. ಅದನ್ನು ಕೂಡ ಈಕೆ ತಳ್ಳಿ ಹಾಕಿದ್ರು.
ಸದ್ಯಕ್ಕೆ ನಟಿ ರಮ್ಯಾರವರು ಒಬ್ಬಂಟಿ. ಅವರು ಯಾವುದೇ ಒಬ್ಬ ಗಂಡಸಿನ ಸಹಾಯವಿಲ್ಲದೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಉತ್ತುಂಗ ಸ್ಥಾನಕ್ಕೆ ಬಂದವರು. ಆಕೆಗೆ ತಂದೆ ಆಗಲಿ ಅಥವಾ ಗಾಡ್ ಫಾದರ್ ಆಗ್ಲಿ ಯಾರು ಕೂಡ ಹಿನ್ನೆಲೆಯಲ್ಲಿ ನಿಂತಿರ್ಲಿಲ್ಲ. ಅವ್ರಿಗೆ ವರ್ಕ್ ಆಗಿದ್ದು ಅವರ ಆಕ್ಟಿಂಗ್, ಅವರ ಸ್ಕಿಲ್ ಹಾಗೂ ಅವರ ಅಟ್ರಾಕ್ಟಿವ್ ಫೇಸ್ ಅಷ್ಟೇ. ಅವರ ಮುಗ್ಧತೆ ಆಗಿರ್ಬೋದು ಅಥವಾ ಅವರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವರ ಆಟಿಟ್ಯೂಡ್ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿರೋದೇ ನಟಿ ರಮ್ಯಾರವರ ಆಟಿಟ್ಯೂಡ್. ಅವರು ಯಾರನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ತಿರ್ಲಿಲ್ಲ. ನೇರ ನೇರ ಸ್ವಭಾವದ ಮಾತುಗಾತಿ. ನಮ್ಮಲ್ಲಿ ರೆಬೆಲ್ ಸ್ಟಾರ್ ಅಂಬರೀಶ್ ರವರು ಹೇಗೆ, ಅದೇ ರೀತಿ ರಮ್ಯಾರವರು ಕೂಡ ಜೂನಿಯರ್ ರೆಬೆಲ್ ಸ್ಟಾರ್ ಅಂದ್ರೆ ತಪ್ಪಾಗಲ್ಲ. ಆ ರೀತಿ ಆಕೆ ವರ್ಚಸ್ಸನ್ನ ಹೊಂದಿದ್ರು ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ. ಹಾಗೆ ಬಹಳಷ್ಟು ವಿವಾದಗಳನ್ನು ಕೂಡ ಸೃಷ್ಟಿ ಮಾಡ್ಕೊಂಡಿದ್ರು. ಇತ್ತೀಚೆಗೆ ನಟ ದರ್ಶನ್ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ರು. ಆ ಸಂದರ್ಭದಲ್ಲೂ ಕೂಡ ಯಾರ ತಪ್ಪಿತಸ್ಥರು ಅವರಿಗೆ ಶಿಕ್ಷೆ ಆಗಬೇಕು, ಅದು ಹೀರೋ ಆದ್ರೂ ಪರವಾಗಿಲ್ಲ ಮತ್ತೊಬ್ರಾಗಿದ್ರು ಪರವಾಗಿಲ್ಲ ಅನ್ನುವಂತ ಮಾತನ್ನ ಅವರು ಟ್ವಿಟರ್ ನಲ್ಲಿ ಹೇಳೋದ್ರ ಮೂಲಕ ಮತ್ತೊಮ್ಮೆ ವಿವಾದಕ್ಕೆ ಗುರಿಯಾಗಿದ್ರು. ಕಾರಣ ಏನೇ ಇದ್ರು ಕೂಡ ಅವರ ನೇರ ನುಡಿ ಅವರ ಅಭಿಮಾನಿಗಳಿಗೆ ಬಹಳಷ್ಟು ಇಷ್ಟವಾಗ್ತಿತ್ತು. ಇಷ್ಟೆಲ್ಲಾ ಇದ್ದಂತಹ ನಟಿ ಸಿನಿಮಾ ರಂಗದಿಂದ ದೂರ ಇರೋದು ಯಾಕೆ? ಬಹಳಷ್ಟು ಅಭಿಮಾನಿಗಳು ಅವರನ್ನ ಮತ್ತೆ ಸಿನಿಮಾದಲ್ಲಿ ನೋಡ್ಬೇಕು, ತಮ್ಮ ಇಷ್ಟವಾದ ನಟಿಯ ಅಭಿನಯವನ್ನ ಸಿನಿಮಾಗಳಲ್ಲಿ ನೋಡ್ಬೇಕು ಅಂತ ಬಹಳಷ್ಟು ಜನ ಕಾಯ್ತಾ ಇದ್ದಾರೆ. ಹಾಗೆ ಇದೀಗ ನಟಿ ರಮ್ಯಾರವರು ಮತ್ತೊಂದು ಹೊಸ ಸುದ್ದಿಯನ್ನ ಕೊಟ್ಟಿದ್ದಾರೆ. ಅವರು ಡಾಲಿ ಧನಂಜಯರೊಟ್ಟಿಗೆ ಒಂದು ಹೊಸ ಸಿನಿಮಾಗೂ ಕೂಡ ಬರ್ತಾ ಇದ್ದಾರೆ. ಹಾಗೆ ರಮ್ಯಾರವರು ತಮ್ಮದೇ ಆದಂತಹ ಓಮ್ ಬ್ಯಾನರ್ ಅನ್ನು ಕೂಡ ಕಟ್ಟಿಕೊಂಡಿದ್ದಾರೆ. ಅವರು ಆಪಲ್ ಅನ್ನುವಂತಹ ಒಂದು ಆಪಲ್ ಸ್ಟುಡಿಯೋ ಅಂತ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಿದ್ದಾರೆ. ಆ ಸಂಸ್ಥೆಯ ಮೂಲಕ ಅವರು ಒಂದು ಸಿನಿಮಾನು ಕೂಡ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಸ್ವಾತಿ ಮುತ್ತಿನ ಮಳೆ ಹನಿ ಅನ್ನುವಂತ ಸಿನಿಮಾ ಆಪಲ್ ಸ್ಟುಡಿಯೋ ಪ್ರೊಡಕ್ಷನ್ ಇಂದ ಬರ್ತಾ ಇರುವಂತಹ ಹೊಸ ಸಿನಿಮಾ. ಹಾಗೆ ನಟ ಡಾಲಿ ಧನಂಜಯ್ ಜೊತೆ ಹೊಸ ಸಿನಿಮಾಗೂ ಕೂಡ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಮುಂದೆ ಕನ್ನಡ ಸಿನಿಮಾಗಳಲ್ಲಿ ಅವರು ಸಕ್ರಿಯರಾಗಬೇಕು, ಹಾಗೆ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಅವರು ಗುರುತಿಸ್ಕೊಳ್ಬೇಕು ಅಂತ ಹೇಳಿ ಬಹಳಷ್ಟು ಅಭಿಮಾನಿಗಳು ಇದೀಗ ಅವರನ್ನ ಕೇಳ್ಕೊಳ್ತಿದ್ದಾರೆ. ಹೀಗೆ ಇಷ್ಟೆಲ್ಲ ಸಾಧನೆಯನ್ನ ಮಾಡಿರುವಂತಹ ನಟಿ ರಮ್ಯಾರವರಿಗೆ ಬಹಳಷ್ಟು ಪ್ರಶಸ್ತಿ ಬಂದಿದೆ. ಅವರ ಅತ್ಯುತ್ತಮ ನಟಿ ಪ್ರಶಸ್ತಿ ಅಮೃತಧಾರೆ, 2005ರಲ್ಲಿ ಬಿಡುಗಡೆಯಾದಂತಹ ಸಿನಿಮಾ ಅಮೃತಧಾರೆ. ನಟಿ ರಮ್ಯಾರವರ ನಾಲ್ಕನೇ ಸಿನಿಮಾ ಅಮೃತಧಾರೆ. ಈ ಸಿನಿಮಾ 2005ರಲ್ಲಿ ಬಿಡುಗಡೆಯಾಗಿ ಉದಯ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಹಾಗೆ ಫಿಲ್ಮ್ ಫೇರ್ ಅವಾರ್ಡ್ ಅನ್ನು ಕೂಡ ಪಡ್ಕೊಳ್ತಾರೆ. ಹಾಗೆ ಅಮೃತಧಾರೆ ಸಿನಿಮಾದಲ್ಲಿ ಅಮೃತ ಕ್ಯಾರೆಕ್ಟರ್ ನ ಮಾಡಿರ್ತಾರೆ ರಮ್ಯಾ ಅವರು. ಈ ಸಿನಿಮಾ ಬಹಳಷ್ಟು ಸೂಪರ್ ಡೂಪರ್ ಹಿಟ್ ಆದಂತ ಸಿನಿಮಾ. ಕಾರಣ, ಈ ಸಿನಿಮಾದಲ್ಲಿ ಬಿಗ್ ಬಿ ಅಮಿತಾಬ್ ಬಚ್ಚನ್ ರವರು ನಟನೆ ಮಾಡಿದ್ದು. ಕನ್ನಡ ಸಿನಿಮಾಗಳಲ್ಲಿ ಫಸ್ಟ್ ಟೈಮ್ ಅವರು ಆಕ್ಟ್ ಮಾಡಿದ್ದು. ಇನ್ನೂವರೆಗೂ ಕೂಡ ಬೇರೆ ಯಾವ ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಹಾಗೆ ಫಿಲ್ಮ್ ಫೇರ್ ಪ್ರಶಸ್ತಿ ತನನಂ ತನನಂ ಸಿನಿಮಾಗಾಗಿ 2006ರಲ್ಲಿ ಪಡ್ಕೊಂಡಿದ್ರು. ಮುಸ್ಸಂಜೆ ಮಾತು ನಟ ಸುದೀಪ್ ರವರೊಟ್ಟಿಗೆ ಮುಸ್ಸಂಜೆ ಮಾತು ಸಿನಿಮಾಗಾಗಿ ಇವರು 2008ರಲ್ಲಿ ಫಿಲ್ಮ್ ಫೇರ್ ಪ್ರಶಸ್ತಿ ಅತ್ಯುತ್ತಮ ನಟಿ ಪಡ್ಕೊಂಡಿದ್ದಾರೆ. ಹಾಗೆ 2010ರ ಅತ್ಯುತ್ತಮ ನಟಿ ಪ್ರಶಸ್ತಿ ಜಸ್ಟ್ ಮಾತ್ ಮಾತಲ್ಲಿ, ಇದು ಕೂಡ ಸುದೀಪ್ ರವರೊಟ್ಟಿಗೆ ಈ ಒಂದು ಫಿಲ್ಮ್ ಫೇರ್ ಪ್ರಶಸ್ತಿ ಈಕೆಗೆ ಸಂದಿದೆ. ಹಾಗೆ ಸಂಜು ವೆಡ್ಸ್ ಗೀತಾ ಈ ಸಿನಿಮಾದ ಗೀತಾ ಆಕ್ಟ್ ಕ್ಯಾರೆಕ್ಟರ್ಗೋಸ್ಕರ 2011ರಲ್ಲಿ ಬಂದಂತ ಈ ಸಿನಿಮಾ ಕರ್ನಾಟಕ ರಾಜ್ಯ ಪ್ರಶಸ್ತಿ ಅತ್ಯುತ್ತಮ ನಟಿ ವರ್ಷನಲ್ಲಿ ಇವರಿಗೆ ಪ್ರಶಸ್ತಿ ಸಿಕ್ಕಿದೆ. ಹಾಗೆ 2011ರಲ್ಲಿ ಮತ್ತೆ ಅದೇ ಸಿನಿಮಾಗಾಗಿ ಸಂಜು ವೆಡ್ಸ್ ಗೀತಾ ಸಿನಿಮಾಗಾಗಿ ಫಿಲ್ಮ್ ಫೇರ್ ಅವಾರ್ಡ್ ಬಂದಿದೆ. ಹಾಗೆ ಮತ್ತೊಮ್ಮೆ ಸಿದ್ಲಿಂಗು ಸಿನಿಮಾಗಾಗಿ ನಟಿಗೆ ಫಿಲ್ಮ್ ಫೇರ್ ಅತ್ಯುತ್ತಮ ನಟಿ ಅವಾರ್ಡ್ ಬಂದಿದೆ. ಅತಿ ಹೆಚ್ಚು ಬಾರಿ ಫಿಲ್ಮ್ ಫೇರ್ ಪ್ರಶಸ್ತಿ ಪಡೆದಂತಹ ಕನ್ನಡದ ನಟಿ, ಕನ್ನಡದ ಹೀರೋಯಿನ್ ಅಂತಂದ್ರೆ ಅದು ನಟಿ ರಮ್ಯಾರವರು. ಇದುವರೆಗೂ ಕೂಡ ಆಕೆಯನ್ನ ಯಾರು ಕೂಡ ಬೀಟ್ ಮಾಡೋಕ್ಕಾಗ್ಲಿಲ್ಲ. ಅಷ್ಟು ಬಾರಿ ಸತತ 7 ಬಾರಿ ಫಿಲ್ಮ್ ಫೇರ್ ಪಡ್ಕೊಂಡಂತಹ ಕನ್ನಡದ ಏಕೈಕ ನಟಿ ಅದು ನಟಿ ರಮ್ಯಾರವರು. ಹಾಗೆ ನಟಿ ರಮ್ಯಾರವರು ಹೈಯೆಸ್ಟ್ ರೆಮ್ಯುನರೇಷನ್ ಪಡ್ಕೊಳ್ತಿದ್ದಂತಹ ನಟಿ. ಇದುವರೆಗೂ ಕೂಡ ಆ ರೆಕಾರ್ಡ್ ಅನ್ನು ಕೂಡ ಯಾರೂ ಬ್ರೇಕ್ ಮಾಡಿಲ್ಲ. ಇಂತಹ ಅಭಿನಯವನ್ನ ಹೊಂದಿರುವಂತಹ ನಟಿ ರಮ್ಯಾರವರು ಮತ್ತೆ ಕನ್ನಡ ಸಿನಿಮಾಗಳಿಗೆ ಕಮ್ ಬ್ಯಾಕ್ ಮಾಡ್ಬೇಕು, ಮತ್ತೆ ಮಂಡ್ಯ ಕ್ಷೇತ್ರದಿಂದ ಕಣಕ್ಕಿಳಿಬೇಕು, ಅವರು ರಾಜಕೀಯದಲ್ಲಿ ಸಕ್ರಿಯರಾಗಬೇಕು ಅಂತ ಹೇಳಿ ಅವರ ಅಭಿಮಾನಿಗಳು ಕೂಡ ಕೇಳ್ಕೊಳ್ತಾ ಇದ್ದಾರೆ. ಹಾಗೆ ನಟಿ ರಮ್ಯಾರವರ ಜೀವನ ಚೆನ್ನಾಗಿರ್ಲಿ, ಅವರು ಮತ್ತಷ್ಟು ಸಿನಿಮಾಗಳಲ್ಲಿ ಅಭಿನಯಿಸ್ಲಿ ಅಂತ ಹೇಳಿ ನಾವು ಕೂಡ ನಮ್ಮ ಒಂದು ವಿಡಿಯೋ ಮೂಲಕ ಕೇಳ್ಕೊಳ್ಳೋಣ. ನಟಿ ರಮ್ಯಾರವರು ಕನ್ನಡ ಇಂಡಸ್ಟ್ರಿಗೆ ವಾಪಸ್ ಬರ್ಲಿ ಅನ್ನೋದು ನಮ್ಮ ಹಾರೈಕೆ ಕೂಡ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.